ಹೋಗೋದೈತಿ.
ಆದ್ರೆ ಇಲ್ಲ, ಏನು ಕೇಳ್ತೈತೆ ಅಲ್ವಾ?
ಅದನ್ನು ಕ್ಲೋಸ್ ಮಾಡು.
ಓಕೆನಾ? ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ನೋಡಿ ನಮ್ಮ ದುಗ್ಗಮ್ಮಂದು ಹಬ್ಬದ ಬಗ್ಗೆ ನಾನು ಲೈವ್ ಬಂದಿದ್ದೀನಿ. ಫ್ರೆಂಡ್ಸ್, ಹೇಗಿದೆ ನೋಡಿ ನಮ್ಮ ಹಬ್ಬದ. ಇನ್ನೂ ಇವತ್ತು ಮಂಡೇ, ಎಷ್ಟು ಚೆನ್ನಾಗಿದೆ ಇವತ್ತಿಂದು. ಇನ್ನು ನಾಳೆ ನಾಡಿದ್ದು ಹೇಗಿರ್ಬೋದು. ಅಲ್ಲಿ ನೋಡಿ ಶಿವಾಜಿ ಸ್ಟ್ಯಾಚು ಕಾಣ್ತಾ ಇದೆ ಅಲ್ವಾ? ಅಲ್ಲಿ ಕಾರಂಜಿ ಎಲ್ಲ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಕಾಣ್ತಾ ಇದೆ ನೋಡಿ. ಅಲ್ಲಿ ಬೀರಪ್ಪನ ದೇವಸ್ಥಾನ ಕಾಣ್ತಾ ಇದೆ, ಕನಕದಾಸನ ಸ್ಟ್ಯಾಚು ಇದೆ. ಹಾ, ಕಾಣ್ತಾ ಇದೆ ನೋಡಿ. ಫ್ರೆಂಡ್ಸ್ ನೋಡಿ, ದೇವರು ದರ್ಶನ ಮಾಡ್ಲಿಕ್ಕೆ ಎಲ್ಲಿಂದ ಕ್ಯೂ ಇದೆ ನೋಡಿ. ಫ್ರೆಂಡ್ಸ್, ಇದು ಆಂಜನೇಯ ದೇವಸ್ಥಾನ. ಫ್ರೆಂಡ್ಸ್ ನೋಡಿ, ಗಣೇಶನ ದೇವಸ್ಥಾನದಿಂದ ಲೈನ್ ಇದೆ. ಫ್ರೆಂಡ್ಸ್ ನೋಡಿ, ಇಲ್ಲೆಲ್ಲ ಜಾತ್ರೆ ಆಗ್ತಾರೆ. ಫ್ರೆಂಡ್ಸ್ ನೋಡಿ, ವರ್ಷ ವರ್ಷಕ್ಕೂ ನಮ್ಮ ದೇವಸ್ಥಾನ, ನಮ್ಮ ದುರ್ಗಮ್ಮನ ಹಬ್ಬ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂದ್ರೆ ಒಂದೊಂದ್ಸರಿ ಒಂದೊಂದು ಥೀಮಲ್ಲಿ ಮಾಡ್ತಿದ್ದಾರೆ. ಫ್ರೆಂಡ್ಸ್ ನೋಡಿ, ಫ್ರೆಂಡ್ಸ್ ಇವಾಗ ಪ್ರಿಯಾ ಆಚಾರ್ ಮತ್ತೆ ಪ್ರೀತಮ್ ಅವರು ಇದ್ರು ಇಲ್ಲಿ. ಪಾರುದಾರಲ್ಲಿದ್ದಾರಲ್ವಾ, ಆದಿ ಅವ್ರ ಬ್ರದರ್ ಆಗಿದ್ರಲ್ಲ ಅವರು ಮತ್ತೆ ಅವ್ರ ವೈಫ್ ಇಬ್ರು ಸಿಕ್ಕಿದ್ರು ಇಲ್ಲಿ. ವಿಡಿಯೋ ಮಾಡೋಣ ಅನ್ಕೊಂಡೆ, ಅವ್ರು ಬೇಡ, ಸೆಲ್ಫಿ ಮಾತ್ರ ತಗೊಳ್ಳಿ ಸಾಕು ಅಂತ ಎಲ್ಲ ಇದು ಮಾಡಿದ್ರು. ಹಾಗಾಗಿ ಸೆಲ್ಫಿ ಅಷ್ಟೇ ತಗೊಂಡೆ. ತುಂಬಾ ಖುಷಿ ಆಯ್ತು ಅವ್ರು ಸಿಕ್ಕಿದ್ದು. ನೋಡಿ, ಅವರು ಸಹ ನಮ್ಮ ಹಬ್ಬಕ್ಕೆ ಬಂದಿದ್ದಾರೆ. ಅವರು ಪ್ರಿಯಾ ಅವ್ರದ್ದು ದಾವಣಗೆರೆ ಇರ್ಬೇಕು ನೇಟಿವ್ ಮೋಸ್ಟ್ಲಿ ಅನ್ಸುತ್ತೆ. ಅವರು ಇವಾಗ ಬಂದಿರೋದು ನೋಡಿದ್ರೆ ಇವಾಗ ರಶ್ ಇರಲ್ಲ, ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ರು ಅಂತ ಅನ್ಸುತ್ತೆ. ಫ್ರೆಂಡ್ಸ್, ಅಲ್ಲಿ ಜಾತ್ರೆ ಹಾಕಿದ್ದಾರೆ ನೋಡಿ. ಕೆಳಗ್ ಬಿಟ್ರೆ ಫೋನ್ ಹೋತು.
ಲೈನ್ ಒಳಗದೆ ಮೆಸಾಗ.
Orientation locked rotate device back.
Device rotation device ಇಲ್ಲ ಬ್ಯಾಕ್ ಈ ಥರ ಹಿಂಗೆ ಉಲ್ಟಾ ಆಡಿದ್ರೆ.
ಫ್ರೆಂಡ್ಸ್ ನೋಡಿ, ಜಾತ್ರೆ ಎಲ್ಲ ಕಾಣ್ತೈತೆ ಅಲ್ಲಿ.
ಅಪ್ಪಿ ಹೆಂಗೋ ಹೋಗೋದು ನಾವು. ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ವಿ. ನಾವು ಉಡಕ್ಕೆ ಎಲ್ಲ ಕೊಟ್ಟು ಬರೋಣ ಅಂತೇಳಿ. ಇಷ್ಟೊಂದು ರಶ್ ಐತೆ, ಏನು ಮಾಡೋದು? ಇವತ್ತೇ ಕೊಡೋದಾ ನಾಳೆ ಕೊಡೋದಾ ಥಿಂಕ್ ಮಾಡ್ತಾ ಇದ್ದೀವಿ. ಈ ಲೈನಲ್ಲಿ ಹೋಗ್ಬಿಟ್ರೆ ಬೆಳಗ್ಗೆ ಬರ್ತೀವೋ ಮೋಸ್ಟ್ಲಿ, ಗೊತ್ತಿಲ್ಲ.
ಪೊಲೀಸ್ ಸಿಬ್ಬಂದಿಗಳು ನಿಮಿಷಾಂಬ ಕೌಂಟ್ರಲ್ಲಿ ಊಟದ ವ್ಯವಸ್ಥೆ ರೆಡಿ ಇದೆ, ತಾವು ಹೋಗ್ಬೋದು.
ಫ್ರೆಂಡ್ಸ್, ನಮ್ಮ ಬೇರೆ ಊರಿನವರು ನಮ್ಮ ದಾವಣಗೆರೆ ಹಬ್ಬಕ್ಕೆ ಯಾರ್ಯಾರು ಬಂದಿದ್ದೀರಾ ಕಮೆಂಟ್ ಮಾಡಿ.
ನಾನು ಹೇಳೋದಪ್ಪ.
ಫ್ರೆಂಡ್ಸ್ ನೋಡಿ, ಇವನು ನಮ್ಮ ಮಗ, ಇಷ್ಟು ಸಣ್ಣ ಮಗ ಇದ್ದಾನೆ.
ಹಾಯ್
ಹಾಯ್ ಮಾಡು.
Hi hi.
ಇವರೊಬ್ರೇ ನೋಡ್ರಿ ಇವತ್ತು ನಮ್ಮನೆಗೆ ನೆಂಟರು ಅಂತ ಬಂದಿರೋದು. ಸಾಹೇಬ್ರು ಯಾರು ಇಲ್ಲ ಇವತ್ತು ಹಬ್ಬಕ್ಕೆ, ನಾಳೆ ಎಲ್ಲರೂ ಹಿಡ್ಕಂತಾರೆ.
ಹಲೋ, ಆ ಚಪ್ಪಲಿ ಹಾಕ್ಯಂದು ದಿಂಡುಡ ಹತ್ರ ಅಡ್ಡಾಡ್ಬೇಡ್ರಪ್ಪ, ಸೈಡಿಗೆ ಬರ್ರಿ. ಸುಮ್ಮನೆ ಯಾಕೆ ಅಡ್ಡಾಡ್ತೀರಿ?
ಏನ್ ಸಾಂಗ್ ಎಲ್ಲ ಏನ್ ಹಾಕಿಲ್ಲ ಅಲ್ಲ ಕಾಪಿರೈಟ್ ಎಲ್ಲ ಏನಾಗಲ್ಲ, ಸಾಂಗ್ ಇಲ್ಲ ಅಲ್ಲ,
ನನಗೆಲ್ಲಿ?
ತೆಗಿಯೋಣ ಸಾಕು ಲೈವು. ಎಲ್ಲಿ ಹೋಗ್ಬೇಕು?
ಭಕ್ತರಲ್ಲಿ ವಿನಂತಿ, ಈ ದೇವಸ್ಥಾನದ ಸುತ್ತಮುತ್ತ ಪಾದರಕ್ಷೆಗಳನ್ನ ಹಾಕೊಂಡು ದಯವಿಟ್ಟು ಯಾರು ಬರಬಾರ್ದು.
RP want stop streaming.
ಪಾದರಕ್ಷೆಗಳನ್ನ ದೂರ ಬಿಟ್ಟು ಬರ್ಬೇಕಂತ ಕೇಳ್ಕೊಳ್ಳೋದು.